Hi friends, welcome back to my channel. ಇವತ್ತಿನ ವಿಡಿಯೋ ಬಂದು ಸ್ಯಾಟರ್ಡೇ ನಾನು ಅಕ್ಕಿನ ನೆನೆಸಿದ್ದೆ. ಸ್ವಲ್ಪ ಅಕ್ಕಿ ನೆನೆಸಿ ಅದರಲ್ಲೊಂದು ಸ್ವಲ್ಪ ನೆಲ್ಲು ಕಲ್ಲು ಎಲ್ಲನೂ ಇತ್ತು. ಅಂದರೆ ಎಲ್ಲ ಸಣ್ಣ ಸಣ್ಣದಾಗಿರುತ್ತೆ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು, ಮರದಲ್ಲಿ ಕೇರ್ಕೋಬೇಕು, ಆವಾಗ ಅದರಲ್ಲಿರೋ ಧೂಳೆಲ್ಲ ಹೋಗುತ್ತೆ. ಸೊ ನಾನು ಅದೆಲ್ಲ ಮಾಡಿದಾದಮೇಲೆ ಈಗ ಜಸ್ಟ್ ನೆಲ್ಲು ಎಲ್ಲನೂ ತೆಕ್ಕೊಳ್ತಾ ಇದ್ದೀನಿ. ಆ ನೆಲ್ಲು ಮತ್ತು ಸಣ್ಣ ಸಣ್ಣದಾಗಿ ಏನಾದರೂ ಹುಳ ಇದ್ದರೆ, ಸೊ ಹೇಗೂ ರೇಷನ್ ಅಕ್ಕಿಯಲ್ಲಿ ಡಸ್ಟ್ ಇದ್ದೇ ಇರುತ್ತೆ. ನಾವು ಅದನ್ನು ಬಂದು ಕ್ಲೀನಾಗಿರುತ್ತೆ ಅಂತ ಹೇಳಿ ಕಣ್ಮುಚ್ಕೊಂಡೆಲ್ಲ ನೆನೆಸೋ ಹಾಗಿಲ್ಲ. ನೀಟಾಗಿ ಒಂದು 5-10 ನಿಮಿಷ ಕುತ್ಕೊಂಡು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನೆನೆಸ್ಕೋಬೇಕು. ಸೊ ಹುಡುಗರಿಗೆ ಭಾನುವಾರಕ್ಕೆ ಹೇಗೂ ನಾನ್ ವೆಜ್ ಮಾಡ್ತೀವಿ, ಸೊ ದೋಸೆ ಹಾಕಿದ್ರೆ ಇಷ್ಟವಾಗಿ ತಿಂತಾರೆ ಅಂತ ದೋಸೆಗೆ ನಾನು ನೆನೆಸಿದ್ದೀನಿ. ಇದಕ್ಕೆ ಬಂದು ನಾನು ಏನೇನು ಆ್ಯಡ್ ಮಾಡ್ತಿದ್ದೀನಿ ಅಂತಂದರೆ, ಒಂದು ಸ್ವಲ್ಪ ಉದ್ದಿನಬೇಳೆ ಒಂಚೂರು ಹಾಕ್ಕೊಳ್ತಾಯಿದ್ದೀನಿ, ಜಾಸ್ತಿ ಹಾಕ್ತಿಲ್ಲ. ಇಡ್ಲಿಗಾದರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೋದು. ಸೊ ನಾನು ಬರೀ ದೋಸೆ ಮಾಡೋದ್ರಿಂದ ಹೆಚ್ಚಿಗೆ ಹಾಕ್ತಿಲ್ಲ. ಅನ್ನ ಜೊತೆಗೆ ಸೇರಿಸಿ ರುಬ್ತಾ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಸ್ವಲ್ಪ ಮೆಂತ್ಯವನ್ನು ಕಂಪಲ್ಸರಿ ಹಾಕ್ಕೊಳ್ಳಿ. ಇದು ಮಕ್ಕಳಿಗೆ ಜೀರ್ಣಕ್ರಿಯೆ ಸುಧಾರಿಸೋದ್ರ ಜೊತೆಗೆ ದೋಸೆ ಬಂದು ತುಂಬಾ ಟೇಸ್ಟಿಯಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಕಡಲೆಬೇಳೆ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ನಾನಿವತ್ತು ಬೇಳೆಗೆ ತೊಗರಿಬೇಳೆ ಹಾಕ್ಕೋತಾ ಇದ್ದೀನಿ. ತೊಗರಿಬೇಳೆ ಇಲ್ಲ ಕಡಲೆಬೇಳೆ ಎರಡನ್ನೂ ನಾವು ಬೆರೆಸೋವಾಗ ದೋಸೆ ಬಂದು ತುಂಬ ಚೆನ್ನಾಗಿ ಕಲರ್ಡಾಗಿ, ಗೋಲ್ಡನ್ ಕಲರಾಗಿ, ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನೀಟಾಗಿ ಒಂದು 3ರಿಂದ 4 ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ನಾನು ನೆನೆಸ್ಕೋತಾ ಇದ್ದೀನಿ. ನೆನೆಸ್ಕೊಳ್ಳುವಾಗ ಒಳ್ಳೆ ನೀರಿಂದ ನೆನೆಸ್ಕೊಳ್ಳುವಾಗ ನಾವು ಅದೇ ನೀರನ್ನೇ ಹಾಕಿ ರುಬ್ಕೋಬೇಕು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಸಂಡೇಗೆ ನಾನು ಮಕ್ಕಳಿಗೆ ದೋಸೆ ಸೆಟ್ ದೋಸೆ ಥರ ಹಾಕ್ಕೊಟ್ಟಿದ್ದೆ. ಸೊ ನಾನ್ ವೆಜ್ ಬಂದು ಮೇಕೆ ಮಟನ್ ತೊಗೊಂಬಂದಿದ್ರು ಅದಕ್ಕೆ. ಸೊ ತುಂಬ ಜನ ಹೇಳ್ತೀರಾ ಕಲ್ಲಿನ ಮೇಲೇ ಕಟ್ ಮಾಡ್ಕೊಳ್ತೀರಲ್ಲ ಅಂತ. ನೀಟಾಗಿ ಕ್ಲೀನ್ ಮಾಡಿ ಹೊರಸ್ಬಿಟ್ಟೇ ಕಟ್ ಮಾಡ್ಕೊಳ್ಳೋದು. ಕೆಲವೊಂದು ಟೈಮಲ್ಲಿ ವಾಶ್ ಮಾಡೋದಕ್ಕೆ ಹಾಕ್ಬಿಟ್ಟಿರ್ತೀನಿ, ಅಂದರೆ ನಾವು ವುಡನ್ ಪೀಸ್ ಬಂದು ವಾಶ್ ಮಾಡೋಕ್ಕೆ ಹಾಕ್ಬಿಟ್ಟಿರ್ತೀನಿ. ಸಡನ್ನಾಗಿ ಆ ಟೈಮಲ್ಲಿ ಕಲ್ ಮೇಲೇ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಏನೂ ತೊಂದರೆ ಇಲ್ಲ, ನಾವು ನೀಟಾಗೇ ಮಾಡೋದು. ಅದನ್ನು ಕೆಲವರು ಹೇಳಿದ್ರಿ ಕಲ್ ಮೇಲೇ ಕಟ್ ಮಾಡ್ಕೊಳ್ತೀರಲ್ಲ ಅಂತ. ನನಗಿನ್ನೂ ಈಸಿ ಅನಿಸುತ್ತೆ ಕಲ್ ಮೇಲೆ ಕಟ್ ಮಾಡ್ಕೊಳ್ಳೋವಾಗ, ಕ್ಲೀನಾಗಿ ಒರೆಸ್ಬಿಟ್ಟು ಆಮೇಲೆ ಕಟ್ ಮಾಡ್ಕೊಳ್ಳೋದು. ಇದು ಅರ್ಜೆಂಟ್ಗೆ ಮಾಡುವಂಥದ್ದಷ್ಟೇ, ಯಾವಾಗೂ ಫಾಲೋ ಮಾಡಲ್ಲ. ದೋಸೆ ಗರ್ಗರಿಯಾಗೂ ಹಾಕ್ತೀನಿ ತುಪ್ಪ ಹಾಕಿಬಿಟ್ಟು. ನಾನ್ ವೆಜ್ ಮಾಡಿದಾಗ ಮಕ್ಕಳಿಗೆ ಈ ರೀತಿ ಕ್ಯಾರೆಟ್, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ತುಪ್ಪ ಹಾಕಿ ಚೆನ್ನಾಗಿ ಕುಕ್ ಮಾಡಿಕೊಟ್ರೆ ಇಷ್ಟವಾಗಿ ಖುಷಿ ಖುಷಿಯಾಗಿ ತಿಂತಾರೆ. ಅದಕ್ಕೋಸ್ಕರ ಸೊ ಬೇಗ ಬೆಳಗ್ಗೆ ಅಡುಗೆ ಮಾಡಬೇಕು ಅಂತ ಹೇಳಿ ನಾನು ಬೇಳೆ ಸಾಂಬಾರು ಸ್ವಲ್ಪ ಮಾಡಿಬಿಟ್ಟಿದ್ದೆ. ಯಾಕಂದರೆ ಮಟನ್ ತರೋದಕ್ಕೆ ಲೇಟ್ ಆಯಿತು, ಹಾಗಾಗಿ ಮಕ್ಕಳಿಗೆ ಸ್ವಲ್ಪ ಬೇಳೆ ಸಾಂಬಾರು ಮಾಡಿ ನಾನು ಇಟ್ಟಿದ್ದು. ನೋಡಿ, ಚಿಕ್ಕ ಕುಕ್ಕರ್ ಇದು, ಚಿಕ್ಕ ಕುಕ್ಕರಲ್ಲಿ ಬೇಳೆ ಸಾಂಬಾರು ಮಾಡಿಟ್ಟಿದ್ದೀನಿ.
ಯಾವ್ದು ಬೇಕೋ ಅದು. ಮಟನ್ ಸಾಂಬಾರು ಅಟ್ಲೀಸ್ಟ್ ಅವ್ರಿಗೆ ಬೋರ್ ಹೊಡೀತು ಅಂದರೆ ಅಟ್ಲೀಸ್ಟ್ ಬೇಳೆ ಸಾಂಬಾರಲ್ಲಿ ತಿಂತಾರೆ ಅಂತ. ಹಾಗೆಯೇ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ದೋಸೆ ಹಾಕ್ಕೊಡ್ತಿದ್ರೆ ಅಂತೂ ಹಿಟ್ಟೆ ಖಾಲಿ ಆಗಿಬಿಡುತ್ತೆ. ನಮ್ಮ ಮನೇಲಿ ದೋಸೆಗೆ ನೆನೆಸ್ದೆ ಅಂತಂದರೆ ಮಕ್ಕಳು, ಮನೆಯವರು ಎಲ್ಲರೂ ಅಷ್ಟೇ ಇಷ್ಟವಾಗಿ ಹಾಕ್ಸ್ಕೊಂಡು ತಿಂತಾರೆ. ಮಧ್ಯಾಹ್ನ ಅಷ್ಟೊತ್ತಿಗೆ ನನ್ನ ದೊಡ್ಡ ಮಗ ಗರಿಗರಿಯಾಗಿ ಕೇಳ್ತಾನೆ. ಮತ್ತು ಒಬ್ಬೊಬ್ಬರು ಒಂದೊಂದು ಥರ ಇಷ್ಟವಾಗಿ ವೆರೈಟಿಯಾಗಿ ಕೇಳ್ತಾರೆ, ಎಲ್ಲರಿಗೂ ಮಾಡಿಕೊಡ್ಬೇಕಾಗತ್ತೆ. ದೋಸೆಗೆ ಹಾಕಿದ ದಿವಸ ಅಂತೂ ನನಗೆ ಸಿಕ್ಕಾಪಟ್ಟೆ ಕಾಲು ನೋವು ಬಂದುಬಿಡುತ್ತೆ. ಏನಂತಂದರೆ ಯಾವಾಗಲೂ ಅವ್ರಿಗೂ ಅಷ್ಟೇ ಚಪಾತಿ, ಪೂರಿ, ಬರೀ ರೈಸು ಅವೆಲ್ಲ ತಿಂದು ಅವ್ರಿಗೂ ಬೋರ್ ಹೊಡಿಯುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ದೋಸೆನೇ ಹಾಕೋಣ ಅಂತ ಹಾಕಿಟ್ಕೊಳ್ತಾ ಇದ್ದೀನಿ. ಸೊ ಅಮ್ಮಗೆ ಸ್ವಲ್ಪ ದೋಸೆ ಎತ್ಕೊಂಡೋಗಿ ಕೊಡೋಣ ಅಂತ ಬಾಕ್ಸ್ಗೆ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ಬಂದು ಮಟನ್ ತಂದಿದ್ರು, ಮಟನ್ನ ಬೇಯಿಸೋದಕ್ಕೆ ಹಾಕಿದ್ದೀನಿ. ಒಂದು ಸ್ವಲ್ಪ ಅರಿಶಿಣ ಪುಡಿ ಮತ್ತು ಉಪ್ಪು ಹಾಕಿ ಅದೇ ನೀರು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುಕ್ ಮಾಡಿಬಿಟ್ಟು ಆಮೇಲೆ ಮಸಾಲೆನ ಹಾಕ್ಕೋಬೇಕು. ನಾನು ಪದೇ ಪದೇ ರೆಸಿಪಿ ತೋರ್ಸೋಕ್ಕೆ ಹೋಗಲ್ಲ, ತುಂಬ ಜನರಿಗೆ ಗೊತ್ತಿರುತ್ತೆ ಮಟನ್ ಸಾಂಬಾರು ಮಾಡೋದು, ವೀಡಿಯೋಸ್ ಕೂಡ ತುಂಬಾ ಇದೆ, ನಾನು ಹಾಕಿದ್ದೀನಿ. ಹಾಗಾಗಿ ನಾನು ಜಾಸ್ತಿ ಏನು ತೋರಿಸ್ತಿಲ್ಲ, ಸಿಂಪಲ್ಲಾಗಿ ಏನೇನು ಹಾಕ್ಕೊಂಡಿದ್ದೀನಿ ಅಂತ ಮಾತ್ರ ತೋರಿಸ್ತಿದ್ದೀನಿ ಅಷ್ಟೇ. ಸೊ ಇದನ್ನೆಲ್ಲ ಎಣ್ಣೆಗೆ ಹಾಕಿ ಫ್ರೈ ಮಾಡಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ ಕುಕ್ಕರ್ಗೆ ಹಾಕಿ ಮಸಾಲೆನ ಎಷ್ಟು ನೀರು ಬೇಕೋ ಉಪ್ಪು ಖಾರ ನೋಡಿಕೊಂಡು ಒಂದು 4-5 ಕುಕ್ ಕುಗ್ಸಿದ್ರೆ ಸಾಕು, ಮಟನ್ ಸಾಂಬಾರು ಬಂದು ರೆಡಿ ಆಗಿಬಿಡತ್ತೆ. ಮಟನ್ ಸಾಂಬಾರಿಗೂ ಇಲ್ಲಾಂದರೆ ಚಿಕನ್ ಸಾಂಬಾರಿಗೂ ದೋಸೆಗೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಮುದ್ದೆ ತಿನ್ನಲ್ಲ ಅಂದರೆ ನೀವು ದೋಸೆ ಕೂಡ ಮಾಡಿ ಕೊಡ್ಬೋದು. ಸೊ ನಾನು ಎರಡು ಕಡೆಯೂ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆಯೇ ನನಗೆ ಒಂದು ಮೇಲ್ ಬಂದಿತ್ತು. ಆ ಮೇಲಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಅವ್ರಿಗೆ ಇನ್ನೂ ಬೇಬಿ ಫಾರ್ಮ್ ಆಗಿಲ್ಲ ಅಂತ ಹೇಳಿ ಅವರು ಅದನ್ನು ಬೇಜಾರನ್ನ ಹೇಳ್ಕೊಂಡಿದ್ರು. ಸೊ ಮನೇಲಿಗೆ ಬಂದವರು ಯಾವ ಥರ ಅವ್ರನ್ನ ಟೀಕ್ಸಿದ್ದಾರೆ ಅಂತಂದರೆ, ನಿಜವಾಗ್ಲೂ ಮನೆಗೆ ಯಾರಾದರೂ ಬಂದು ಹೋದರು ಅಂದರೆ, ಖುಷಿ ಖುಷಿಯಾಗಿ ಬಂದು ಹೋದರು ಅಂದರೆ ಒಂಥರ ಸಂತೋಷ, ಒಂಥರ ಚುಚ್ಚು ಮಾತಾಡಿ ನೋವಿಟ್ಟು ಹೋಗಿದ್ದಾರೆ ಅಂತಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸೊ ಅವ್ರಿಗೆ ಏನು ಹೇಳಿದ್ದಾರೆ ಅಂತಂದರೆ, ಇನ್ನೂ ಬೇಬಿ ಆಗಿಲ್ವಾ, ಇನ್ನೂ ಬೇಬಿ ಫಾರ್ಮ್ ಆಗಿಲ್ವಾ ಅಂತ ಕೇಳಿದ್ದಾರೆ. ಅದನ್ನು ಕೇಳಿರೋದು ಒಂದು ಲೇಡಿನೇ ಕೇಳಿದ್ದಾರೆ. ಅದಕ್ಕೆ ಇವರು ಇನ್ನೂ ಇಲ್ಲ, ಟ್ರೈ ಮಾಡ್ತಾಯಿದ್ದೀವಿ, ಹೆಲ್ತ್ ಚೆಕಪ್ಗೆಲ್ಲ ನೋಡಿಸ್ಕೊಂಡಿದ್ದೀವಿ, ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಏನು ಹೇಳಿದ್ದಾರೆ ಅಂದರೆ, ಹೌದಾ, ನಮ್ಮ ಮನೇಲಿ ನಾಯಿ ಮರಿ ತೊಗೊಂಡು ಬಂದ್ವಿ, ಆ ನಾಯಿ ಮರಿಗೇ ಎರಡು ಮರಿ ಆಗ್ಬಿಡ್ತು ಅಂತ ಹೇಳಿ ಟೀಕ್ಸಿದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಚುಚ್ಚು ಮಾತಂತಂದರೆ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಅದರೊಳಗಿರುವಂತಹ ಡೀಪ್ ಮೀನಿಂಗ್ ಏನು ಅಂತ. ಸೊ ನಮ್ಮನೇಲಿ ಸಾಕುವಂತಹ ನಾಯಿ ನಮ್ಮನೆಗೆ ತಂದಂಥ ನಾಯಿಗೇ ಎರಡು ಮರಿ ಆಗ್ಬಿಡ್ತು, ನಿಮಗಿನ್ನೂ ಆಗಿಲ್ವಾ ಅನ್ನೋ ಥರ ತುಂಬಾ ಇದು ಬೇಜಾರಾಯಿತು ಮೇಲ್ ಓದಿದಾಗ. ನಾಯಿಗೂ ಕೂಡ ಹೋಲಿಸ್ತಾರೆ ನೋಡಿ, ನಾಯಿನ ತಲೆ ಮೇಲೆ ಇಟ್ಕೊಂಡು ಪಾಪ ಅವ್ರನ್ನ ಮನೆಗೆ ಗೆಸ್ಟಾಗಿ ಹೋಗಿ ಅವ್ರನ್ನೇ ಟೀಕ್ಸಿ ಮನೆಗೆ ಹೋಗಿ ಮನೆ ಬಿಟ್ಟು ಹೋಗಿದ್ದಾರೆ ಅವರು. ಲಾಸ್ಟಲ್ಲಿ ಹೋಗುವಾಗ ನಗ್ನಗ್ತಾನೆ ಹೋಗಿದ್ದಾರೆ. ಬಟ್ ಇವರು ಅದನ್ನು ಯೋಚನೆ ಮಾಡಿ ಮಾಡಿ ಡಿಪ್ರೆಷನ್ಗೆ ಹೋಗ್ಬಿಟ್ರಂತೆ. ತುಂಬ ಬೇಜಾರಾಯಿತು, ಯಾಕೆ ತಾನೇ ಈ ಥರ ಮನೆಗೆ ಬಂದವ್ರು ಹಿಂಗೆಲ್ಲ ಹೇಳ್ತಾರೆ, ನಾವೇನು ಮಾಡೋಕ್ಕಾಗುತ್ತೆ, ಬೇಬಿ ಫಾರ್ಮ್ ಆಗಿಲ್ಲ ಅಂದರೆ ಅದು ದೇವ್ರು ಕೊಡುವಂಥ ಗಾಡ್ ಗಿಫ್ಟ್ ಅಲ್ವಾ. ಸೊ ಅದಕ್ಕೆ ನಾನು ಏನು ಮಾಡಲಿ ಸಿಸ್ಟರ್ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿದರು. ಸೊ ನಾನು ಅವ್ರಿಗೆ ಹೇಳಿದ್ದೇನು ಅಂತಂದರೆ, ಈ ಥರ ಜನಗಳನ್ನ ದೂರ ಇಡಬೇಕು ಮೇಯ್ನಾಗಿ, ನೆಗ್ಲೆಕ್ಟ್ ಮಾಡಿ ಫಸ್ಟಾಗಿ. ಇವಾಗ ಅವ್ರು ಎಂಥವ್ರು ಅಂತ ಈಗ ನಿಮಗೆ ಗೊತ್ತಾಯ್ತಾನೆ, ನೆಗ್ಲೆಕ್ಟ್ ಮಾಡಿ ನಿಮ್ಮ ಲೈಫ್ ಕಡೆ ಫೋಕಸ್ ಮಾಡಿ, ಹೆಲ್ದಿ ಲೈಫ್ ಸ್ಟೈಲ್ ಲೀಡ್ ಮಾಡಿ. ಡಾಕ್ಟ್ರ್ ಚೆಕಪ್ಸ್ ಆಗ್ಬೋದು, ಇಲ್ಲ ಹಾಸ್ಪಿಟ್ಲಿಗೆ ಹೋಗಿ ನಿಮಗೇನು ಇದೆ ಸೊ ತೊಂದರೆ, ಹಾರ್ಮೋನ್ ಇಂಬ್ಯಾಲೆನ್ಸಾ, ಇಲ್ಲ ಇರ್ರೆಗ್ಯುಲರ್ ಪೀರಿಯಡ್ಸಾ, ಇಲ್ಲ ನಿಮಗೂ ನಿಮ್ಮ ಹಸ್ಬೆಂಡ್ಗೆ ಏನು ಪ್ರಾಬ್ಲಮ್ ಇದೆ, ಕರೆಕ್ಟಾಗಿ ಒಂದು ರೆಗ್ಯುಲರ್ ಚೆಕ್ ಅನ್ನೋದನ್ನು ಮಾಡಿಸ್ಕೊಂಡು ಅದಕ್ಕೆ ತಕ್ಕ ಹಾಗೆ ಟ್ರೀಟ್ಮೆಂಟ್ ತೊಗೊಳ್ಳಿ. ಒಂದು ವೇಳೆ ನಾರ್ಮಲ್ ಇದೆ ಅನ್ನೋ ಒಂದು ಪಕ್ಷದಲ್ಲಿ ಹೆಲ್ದಿ ಲೈಫ್ ಸ್ಟೈಲ್ ಲೀಡ್ ಮಾಡಿ. ದೇವ್ರಿಗೆ ಗೊತ್ತು ಯಾರ್ಯಾರಿಗೆ ಯಾವಾಗ ಯಾವಾಗ ಕೊಟ್ಟರೆ ಒಳ್ಳೆಯದು ಅವ್ರ ಲೈಫ್ಗೆ ಅನ್ನೋದನ್ನ ದೇವ್ರಿಗೆ ನಿರ್ಧಾರ ಮಾಡಿರ್ತಾರೆ ದೇವರು. ಸೊ ಅದು ನಿಮ್ಮ ಒಳ್ಳೇದಕ್ಕೇ, ಲೇಟ್ ಆದ್ರೂ ಬೇಗ ಆದ್ರೂ ಅದು ನಿಮ್ಮ ಒಳ್ಳೇದಕ್ಕೆ ಅಂತ ಪಾಸಿಟಿವ್ ಪಾಯಿಂಟಿಂದ ನೋಡಿ ಅಂತ ಹೇಳಿ ನಾನು ಅವ್ರಿಗೆ ರಿಪ್ಲೈ ಕಳಿಸ್ದೆ. ತುಂಬಾ ಹರ್ಟ್ ಆಯಿತು ನನಗೂ. ಹೌದು, ಈ ಸಮಾಜದಲ್ಲಿ ನಮಗೇನಾದರೂ ಬೇಗ ಮಕ್ಕಳಾಗಿಲ್ಲ ಅಂತಂದರೆ ಈ ರೀತಿ ಮಾತಾಡೋ ಜನಗಳು ಕೂಡ ಇದ್ದಾರೆ, ಮತ್ತು ಚೀಪಾಗಿ ನಮ್ಮನ್ನು ಟೀಕ್ಸುವಂತಹ ಜನ ಕೂಡ ಇರ್ತಾರೆ. ಸೊ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು, ಡಿಪ್ರೆಷನ್ಗೆ ಹೋಗಬಾರ್ದು. ಆದಷ್ಟು ಲೈಫ್ನ ಹೆಲ್ದಿ ಕಡೆ ತಿರುಗಿಸ್ಕೊಳ್ಳಿ, ಮೆಂಟಲಿ ಫಿಸಿಕಲಿ. ಏನಾದರೂ ವೆಯ್ಟ್ ಜಾಸ್ತಿ ಇದ್ದರೆ ವೆಯ್ಟ್ ಕಡಿಮೆ ಮಾಡ್ಕೊಳ್ಳಿ. ಹಾರ್ಮೋನ್ ಇಂಬ್ಯಾಲೆನ್ಸ್ ಈ ರೀತಿ ಪ್ರಾಬ್ಲಮ್ಸ್, ಪೀರಿಯಡ್ಗೆ ಏನೇನು ತಡೆ ಇದೆಯೋ ಅದಕ್ಕೆ ಎಲ್ಲವನ್ನು ನೀವು ಮುಟ್ಗೋಲು ಹಾಕಬೇಕು. ಈ ರೀತಿ ಜನಗಳನ್ನು ಆದಷ್ಟು ಮನೆಗೆ ಇನ್ವೈಟ್ ಮಾಡೋದನ್ನು ನಿಲ್ಲಿಸ್ಕೊಳ್ಳಿ. ಅವ್ರಿಗೇನೆ ಅದು ಅರ್ಥ ಆಗಬೇಕು, ನಮಗೆ ಕರಿತಿಲ್ಲ ಅವರು ಅಂತ. ಯಾಕಂದರೆ ತುಂಬ ಜನ ಮನೆಗೆ ಬರೋದೇನೆ ಇವ್ರು ಕಿಚನ್ ಹೇಗಿಟ್ಕೊಂಡಿದ್ದಾರೆ, ಹಾಲು ಹೇಗಿಟ್ಕೊಂಡಿದ್ದಾರೆ, ಅವರು ಕಾರ್ ತೊಗೊಂಡಿದ್ದಾರಾ, ಬೈಕ್ ತೊಗೊಂಡಿದ್ದಾರಾ, ಒಡವೆ ಏನು ಹಾಕ್ಕೊಂಡಿದ್ದಾರೆ ಅಂತ ನೋಡೋದಕ್ಕೇ ಮೇಯ್ನಾಗಿ ಬರ್ತಾರೆ. ಒಂದು ವೇಳೆ ನೀವು ತೊಗೊಂಡಿದ್ದೀರಾ ಅಂತಂದರೆ ಅವ್ರು ತೊಗೊಂಡಿರೋದನ್ನ ಇಟ್ಟು ನಾವು ತೊಗೊಂಡಿದ್ದೀವಿ, ನಮ್ದು ಇಷ್ಟ ಆಯಿತು ಅಷ್ಟ ಆಯಿತು ಅಂತ ಹೇಳಿ ಕೊಚ್ಕೋತಾರೆ. ಒಂದು ವೇಳೆ ನಮ್ಮ ಹತ್ರ ಇಲ್ಲ ಅಂದರೆ ನಿಮ್ಮ ಹಸ್ಬೆಂಡ್ ಏನು ಮಾಡ್ತಾರೆ, ನೀನೇನು ಮಾಡ್ತೀಯ, ಸುಮ್ಮನೆ ಇದೆಯಾ ಮನೇಲಿ, ಈ ರೀತಿ ಏನಾದರೂ ಒಂದು ಟೀಕ್ಸಿ ನೋವಿಡೋದಕ್ಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ನೀವು ಬಂದು ಆದಷ್ಟು ಯಾರ ಕಡೆನೂ ಗಮನ ಕೊಡಬೇಡಿ, ನಿಮ್ಮ ಲೈಫ್ ಕಡೆ ನೀವು ಗಮನ ಕೊಡಿ ಅಷ್ಟೇ ನಾನು ಈ ವಿಡಿಯೋದಲ್ಲಿ ಹೇಳ್ತಿರೋದು. ಅಂಥ ಜನಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಸೊ ಸಂಜೆ ಆಯಿತು, ನಾನು ಬಂದು ಒಂದು ಸ್ವಲ್ಪ ಓಟ್ಸ್ ಮಾಡ್ಕೊಂಡಿದ್ದೆ. ಯಾಕೋ ಒಂಥರ ಸುಸ್ತಾಗ್ತಿತ್ತು. ಮಧ್ಯಾಹ್ನ ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ದಿದ್ದು. ಸೊ ಓಟ್ಸ್ ಈ ನಡುವೆ ರೂಢಿ ಮಾಡ್ಕೊಂಡಿರೋದ್ರಿಂದ ಒಂಥರ ಎನರ್ಜೆಟಿಕ್ಕಾಗಿ ಫುಲ್ಫಿಲ್ ಆಗಿರುತ್ತೆ, ಅನ್ನೆಸೆಸರಿ ಕ್ರಾವಿಂಗ್ನ ಹೋಗ್ಲಾಡ್ಸುತ್ತೆ ಓಟ್ಸು. ಸೊ ಬೆಳಗ್ಗೆಗೆ ಹೇಗೂ ಸೊಪ್ಪಿನ ಸಾಂಬಾರು ಮಾಡಬೇಕು, ಸೋಮವಾರ ಮಧ್ಯಾಹ್ನಕ್ಕೆ ಬೇಕಾಗುತ್ತೆ ಸಾಂಬಾರಿಗೆ ಅಂತ ಹೇಳಿ ಸೊಪ್ಪನ್ನು ಬಿಡಿಸ್ಕೊತಾ ಇದ್ದೀನಿ. 3 ಥರ ಸೊಪ್ಪು ತೊಗೊಂಬಂದಿದ್ದೆ. ಒಂದು ದಂಟಿನ ಸೊಪ್ಪು, ಮತ್ತು ಒಂದು ಪಾಲಕು, ಒಂದು ಬಂದು ಮೆಂತ್ಯ ಸೊಪ್ಪು. ಸೊ ಮೂರನ್ನು ಬೆರೆಸಿ ಸೊಪ್ಪು ಮಾಡಿದ್ರೆ ಬೆರಕೆ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಖಾರ ಚುರುಕಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಈಗ ಫ್ರೀ ಟೈಮಲ್ಲಿ ಬಿಡಿಸಿಟ್ಕೊಂಬಿಟ್ರೆ ನನಗೆ ನೆಕ್ಸ್ಟ್ ಡೇ ಆಫ್ಟರ್ನೂನ್ ಅಡುಗೆ ಮಾಡೋದಕ್ಕೆ ಟೆನ್ಷನ್ ಇರಲ್ಲ. ಸೊ ಬಿಡಿಸಿ ನೀಟಾಗಿ ಎಲ್ಲನೂ ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಸೊ ಮಕ್ಕಳಿಗೆ ಬಟ್ಟೆಗಳು ಕೂಡ ಎಲ್ಲನೂ ಒಗೆದು ವಾಶ್ ಮಾಡಿ ಎಲ್ಲ ಮಡಚಿ ಎತ್ತಿಟ್ಟಿದ್ದಾಯಿತು. ಸೊ ಸಂಡೇ ರೊಟೀನ್ ಈ ರೀತಿ ಹೋಯಿತು ನನಗೆ. ಸೊ ಏನಿದ್ರೂ ಸೋಮವಾರ ಬೆಳಗ್ಗೆಗೆದ್ದು ಮಕ್ಕಳಿಗೆ ಟಿಫನ್ ಏನಾದರೂ ಸಿಂಪಲ್ಲಾಗಿ ಚಪಾತಿನೋ ಇಲ್ಲ ಅಂತಂದರೆ ಏನಾದರೂ ಚಿತ್ರಾನ್ನನೋ ಏನಾದರೂ ಪ್ಲ್ಯಾನ್ ಮಾಡಬೇಕು. ಇನ್ನೂ ಹುಡುಗರ್ನೂ ಕೇಳಿಲ್ಲ ಏನು ಬೇಕು ಅಂತ. ಸೊ ಮಟನ್ ಸಾಂಬಾರು ಸ್ವಲ್ಪನೇ ಮಾಡಿದ್ದಿದ್ದು, ಹಾಗಾಗಿ ಸಂಜೆಗೇ ಎಲ್ಲನೂ ಖಾಲಿ ಮಾಡಿ ನೀಟಾಗಿ ಪಾತ್ರೆ ವಾಶ್ ಮಾಡಿಟ್ಬಿಟ್ರೆ ಸೋಮವಾರಕ್ಕೆ ಫುಲ್ಲಾಗಿ ವೆಜ್ಜಾಗಿ ಮಾಡೋದಕ್ಕೆ ನನಗೆ ನೆಮ್ಮದಿಯಾಗಿರುತ್ತೆ ಮನಸ್ಸು. ಸೊ ಅದಕ್ಕೆ ಎಲ್ಲ ಸೊಪ್ಪನ್ನೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ಹೇಳೋದಿಷ್ಟೇ, ನಮ್ಮನ್ನು ಆಡ್ಕೊಳೋರ ವಿಷಯದಲ್ಲಿ ನಾವು ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ನಮ್ಮ ಲೈಫ್ಗೆ ನಮ್ಮ ಮುಂದದ್ದು ಫೋಕಸ್ಗೆ ಏನು ಬೇಕೋ ಅದ್ರ ಕಡೆ ಗಮನ ಕೊಡಬೇಕು. ಅದು ಬಿಟ್ಟು ಅವ್ರು ಹೀಗಂದರು, ಇವ್ರು ಹೀಗಂದರು, ನಮಗೆ ಮಕ್ಕಳೇ ಆಗಲ್ವೇನೋ, ನಮ್ಮ ಲೈಫಲ್ಲಿ ನಾವು ಅಚೀವೇ ಮಾಡಲ್ವೇನೋ, ನಾವು ಹೀಗೆ ಇದ್ಬಿಡ್ತೀವೇನೋ ಅಂತ ಖಂಡಿತವಾಗ್ಲೂ ನಿಮ್ಮನ್ನು ನೀವು ಕಮ್ಮಿಯಾಗಿ ಎಡೆ ಹಾಕೋಬೇಡಿ. ಇನ್ನೊಬ್ರು ಅಂದರು ಅಂದರೆ ಅದು ಅವ್ರ ಇಮ್ಯಾಜಿನೇಷನ್, ಅವರ ಒಂದು ಬುದ್ಧಿ ಅಷ್ಟೇ. ನಮ್ಮನ್ನು ಯಾರು ಬೆನ್ನು ತಟ್ಟುತ್ತಾರೋ ಅಂಥವ್ರನ್ನ ನಾವು ಪಕ್ಕದಲ್ಲಿ ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ಅಷ್ಟೇ ಈ ರೀತಿ ಮಟ್ಟ ತಟ್ಟೋರು ಮುಂದೆ ಬೆಳೆದು ನಿಲ್ಲಿ. ಅದು ಬಿಟ್ಟು ಅವ್ರು ಅಂದರು ಅಂತ ಅದೇ ನಿಜ ಆಗುತ್ತೆ ಅನ್ಕೋಬೇಡಿ. ಕೀಳು ಮಟ್ಟದ ಮನೋಭಾವನೆ ಇರೋರ ಮಾತುಗಳೆಲ್ಲ ನಿಜ ಆಗೋ ಥರ ಇದ್ದಿದ್ರೆ ಯಾರೂ ಉದ್ಧಾರ ಆಗ್ತಿರ್ಲಿಲ್ಲ. ಸುಮ್ಮನೆ ಎಲ್ಲರೂ ಶಾಪ ಹಾಕೋದು ಅದೆಲ್ಲನೂ ನಿಜ ಆಗೋ ಥರ ಇದ್ದಿದ್ರೆ ಇಲ್ಲಿ ಯಾರೂ ಬೆಳೀತಾನೆ ಇರಲಿಲ್ಲ. ಖಂಡಿತವಾಗ್ಲೂ ಯಾರಿಗೂ ಕಿವಿ ಕೊಡಬೇಡಿ. ನಿಮ್ಮನ್ನು ನೀವು ನಂಬಿ, ನೀವು ನಂಬಿರೋ ದೇವರು ನಿಮ್ಮನ್ನು ಯಾವತ್ತೂ ಕೈ ಬಿಡಲ್ಲ. ಅವ್ರವ್ರು ಮಾಡಿರೋ ಪಾಪ, ಅವ್ರವ್ರು ಮಾಡಿರೋ ಪುಣ್ಯ ಅವರನ್ನು ಎಂದೆಂದೂ ಆಯಾಯ ದಾರಿಗೆ ನಡೆಸುತ್ತೆ. ಪುಣ್ಯ ಮಾಡಿದರೆ ಪುಣ್ಯದ ಕಡೆನೂ, ಪಾಪ ಮಾಡಿದರೆ ಪಾಪದ ಕಡೆನೂ, ಕಷ್ಟದ ಕಡೆಗೂ ನಡೆಸ್ಬಿಡತ್ತೆ. ಸೊ ಹಾಗಾಗಿ ಟೆನ್ಷನ್ ಅನ್ನೋದನ್ನು ಬಿಟ್ಟು ನಿಮ್ಮ ಲೈಫ್ ಫೋಕಸ್ ಮಾಡಿ, ಅಷ್ಟೇ ಸಾಕು. ದೇವ್ರು ನಿಮ್ಮ ಜೊತೆ ಇರ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ಥರ ಜನಗಳು ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಅವಾಯ್ಡ್ ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೇ. Take care, bye.